ಮಾಲಾಶ್ರೀ ಬೆಳಗುಂದಿ ಕಂಪ್ಲೀಟ್ ಆಗಿ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ವಿಚಾರ ತಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಬಾಳು Belagundi ಯ ಜೊತೆಗೆ ಪಕ್ಕದಲ್ಲಿರುವಂತಹ ಒಂದು ಹುಡುಗಿ ಸುಚಿತ್ರ ಅಂತ ಕಮಲಾಕರ್ ಭಟ್ ಗುರೂಜಿ ಏನು ಪಬ್ಲಿಕ್ ಟಿವಿಯಲ್ಲಿ ಬೆಳಗ್ಗೆ ಮತ್ತು ದಿನ ಭವಿಷ್ಯ ಹೇಳೋಕ್ಕೆ ಬರೋರು. ಸೊ ಅವರು ಮತ್ತೆ ಈ ಸುಚಿತ್ರ ಒಂದು ಅಕ್ರಮ ಸಂಬಂಧ ಮತ್ತೆ ಒಂದು ಆರೋಪದಲ್ಲಿ ಅರೆಸ್ಟ್ ಆಗಿದ್ದಾರೆ. Balu Belagundi ಈ ಒಂದು ಸುಚಿತ್ರ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಂಡಿದ್ರು, ಹಾಡನ್ನು ಸಹ ಹಾಡಿದ್ರು. ಸೊ Balu Belagundi Malashri ಅವ್ರಿಗೂ ಕೂಡ ಕಂಪ್ಲೀಟ್ ಆಗಿ ಶಾಕ್ ಆಯಿತು ಈ ಒಂದು ವಿಚಾರ ತಿಳಿದು. ಪಕ್ಕದಲ್ಲಿ ಎಂತೆಂಥ ಜನ ಇರ್ತಾರೆ, ನೋಡಿ ಮಾಡಿ ಸ್ನೇಹ ಮಾಡಬೇಕು, ಅದಕ್ಕೆ ಹೇಳೋದು. ನಂತರದಲ್ಲಿ ಮಾಲಾಶ್ರೀ ಬೆಳಗುಂದಿ ಅವರು ಸಹ Balu Belagundi ಅವರ ಒಂದು ಅದ್ಭುತವಾದಂಥ ಸಾಂಗ್ಗಳನ್ನೆಲ್ಲ ಕೇಳ್ತಾ ಇರ್ತಾರೆ. ಮತ್ತೆ ಸ್ಟೇಜ್ ಮೇಲೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ, ಇವರೇನೋ Singer ಸುಚಿತ್ರ ಅನ್ನುವಂಥ ವ್ಯಕ್ತಿ, ಅವ್ರ ಜೊತೆ ಆಡಾಡ್ತಿದಾರಲ್ಲ Balu Belagundi, ಸೊ ಅವ್ರಿಗೂ ಕೂಡ ಗೊತ್ತಿಲ್ಲ ಏನು ಕತೆ ಅಂತ. ಜನರದ್ದು ಕಂಪ್ಲೀಟಾಗಿ ಶಾಕ್ ಆದರು. ಸೊ ನಂತರದಲ್ಲಿ ಈ ಒಂದು ಫೋಟೋನೆಲ್ಲ ನೋಡಿ ಆಮೇಲೆ ಗೊತ್ತಾಗುತ್ತೆ ಇದು ಆ ಕಮಲಾಕರ್ ಭಟ್ ಆ ಸುಚಿತ್ರ ಅಂತ. ಆಮೇಲೆ Balu Belagundi ಅವ್ರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಸೊ ಅವರು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತಲೇ ಅಭಿಮಾನಿಗಳು ಸಹ ಬಯಸುವಂಥದ್ದು.